ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Umashankar, V Eagle Eyes T V YouTuber. ಇವತ್ತಿನ ದಿನ ನಮ್ಮ ಆನೇಕಲ್ ತಾಲೂಕು ಮಾಯಸಂದ್ರದ ಪಕ್ಕದಲ್ಲಿರುವಂತಹ ಹಾರೋಹಳ್ಳಿ ಗ್ರಾಮದಲ್ಲಿ ಕಳೆದ ಒಂಬತ್ತು ವರ್ಷಗಳ ಹಿಂದಷ್ಟೇ ಆಗಿದ್ದಂತಹ ಲಘುಮಮ್ಮನ ಊರಬ್ಬ ಜಾತ್ರೆ ಈ ಒಂದು ದಿನ ಆಗಿದೆ. ಭಾಳ ವಿಜೃಂಭಣೆಯಿಂದ ಊರಿನ ಎಲ್ಲ ಪ್ರಮುಖರು, ಗ್ರಾಮಸ್ಥರು, ಕುಲಸ್ಥರು ಸೇರಿ ಈ ಒಂದು ವಿಜೃಂಭಣೆಯಿಂದ ಈ ಒಂದು ದೇವಾಲಯದ ಕಾರ್ಯಕ್ರಮ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ನಡೆಸಿ ಕೊಟ್ಟಿದ್ದಾರೆ. ಸಾವಿರಾರು ಜನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿದ್ದಾರೆ, ಸಾಕ್ಷಿ ಕೂಡ ಆಗಿದ್ದಾರೆ. ಭಾಳಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ವಿಶೇಷವಾಗಿ ಬಂದು ಊಟ ಮಾಡಿ ನೆಮ್ಮದಿಯಾಗಿ ಅವರು ಊರ ಕಡೆ ಹೋಗಿದ್ದಾರೆ. ಸರಿಸುಮಾರು ನಾಲ್ಕೈದು ಸಾವಿರಷ್ಟು ಜನ ಕೂಡ ಕೂಡ ಒಂದು ಮಾಂಸಾಹಾರದ ಊಟ ಒಂದು ವ್ಯವಸ್ಥೆ ಮಾಡಿದರು. ಸಸ್ಯಾಹಾರಿಗಳಿಗೆ ಸಪ್ರೇಟಾಗಿ ವ್ಯವಸ್ಥೆ ಮಾಡಿದರು. ಅವರು ಕೂಡ ಬಂದು ಆರಾಮಾಗಿ ಒಂದು ಲಘುಮಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಂತಹ ಸುಂದರ ಕ್ಷಣಗಳನ್ನು ನೋಡೋಣ ಬನ್ನಿ ನನ್ನೆಲ್ಲ ವೀಕ್ಷಕರೇ. ಮತ್ತು ನನ್ನ ಪೇಜ್ ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನನ್ನ ವಿ ಈಗಲ್ ಐಸ್ ಯೂಟ್ಯೂಬ್ ಚಾನಲ್ನ. ನಾನು ಮತ್ತಷ್ಟು ಮಗದಷ್ಟು ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಹಾಕ್ತಾ ಇರ್ತೀನಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ನನ್ನೆಲ್ಲ ವೀಕ್ಷಕರೇ.
ಗ್ರಾಮಸ್ಥರಿಗೂ ಎಲ್ಲರಿಗೆ ನನ್ನ ನಮಸ್ಕಾರಗಳು. ನಾವು ಲಗಮಮ್ಮ ದೇವಿ ಕುಲಸ್ಥರು. ನಾವು ಒಂಬತ್ತು ವರ್ಷ ಆಗಿತ್ತು ನಮ್ಮ ಊರಹಬ್ಬ ಮಾಡಿ, ನಮ್ಮ ದೇವಸ್ಥಾನದ ಹಬ್ಬ ಮಾಡಿ. ಆ, ನಮ್ಮ ನೂರ ಇಪ್ಪತ್ತು ಕುಟುಂಬದವರು ಇದ್ದೀರಿ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಈ ದಿನ ಇಲ್ಲಿ ಆ, ಪೂಜೆಯನ್ನು ಆಚರಿಸಿ ಎಲ್ಲರಿಗೂ ಸತ್ಕಾರ ಮಾಡ್ತಾ ಇದ್ದೀವಿ.
ಓಕೆ, ಇದು
ಆರವಳ್ಳಿ ಗ್ರಾಮ ಗ್ರಾಮಸ್ಥರ ಸಹಕಾರದಿಂದ, ಈ ಲಗಮಮ್ಮ ದೇವಿ ಕುಲಸ್ಥರು ಅವರ ಸಹಕಾರದಿಂದ ಎಲ್ಲರೂ ಸೇರಿ ಇಲ್ಲಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಮಾಯಚಂದ್ರ
ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ವಕೀಲರು. ಆನೇಕಲ್ ತಾಲೂಕು ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರವಳ್ಳಿ ಗ್ರಾಮದಲ್ಲಿ ಇಂದು ನಡೆಯುತ್ತಿರುವ ಲಘುಮಮ್ಮ ದೇವಿಯ ಆ, ಊರಹಬ್ಬ ಮತ್ತು ಈ ಕಾರ್ಯಕ್ರಮಕ್ಕೆ ಊರಿನ ಗ್ರಾಮಸ್ಥರು ಹಾಗೂ ಅನೇಕ ಸುಮಾರು ಪಕ್ಕದ ರಾಜ್ಯದ ತಮಿಳುನಾಡು ರಾಜ್ಯದಿಂದ ಬಂದಿರುವಂತಹ ಈ ಗ್ರಾಮಕ್ಕೆ ದೇವಸ್ಥಾನಕ್ಕೆ ಸೇರುವಂತ ನಾಗರಿಕ ಬಂಧುಗಳಿಗೆ ಎಲ್ಲರಿಗೂ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ. ಆ ತಾಯಿ ಆ, ಎಲ್ಲರಿಗೂ ಆಯುರು ಆರೋಗ್ಯ ಕೊಡ್ಲಿ ಅಂತ ಹೇಳ್ತಿದ್ದೀನಿ. ಬ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಾಗಿ ಈ ತಾಯಿಯ ಆರಾಧನೆ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಕೃಷ್ಣಗಿರಿ ಡಿಸ್ಟಿಕ್ ಮತ್ತೆ ಹೊಸೂರು ತಾಲೂಕಿನ V H P general secretary ಆದಂತಹ ನನ್ನ ಆತ್ಮೀಯ ಸಹೋದರರಾದಂತಹ ನರಸಿಂಹಣ್ಣ ಹಾಗೂ ಪ್ರದೀಪ್ ಮುಂತಾದವರು, ಮನು ಹಾಗೂ ಮುಂತಾದವರು ವ್ಯಕ್ತಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಜೈ ಗುರುದೇವ್. ನನ್ನ ಹೆಸರು ನರಸಿಂಹ ಅಂತ. ಆ, ಹತ್ತತ್ರ ಬಂದು ಈ ಲಗಮಮ್ಮನ ಒಕ್ಕಲಿಗರು ಆ, ಒಕ್ಕಲು ಬಂದು ಹತ್ತತ್ರ ಬಂದು ನೂರ ನೂರ ಐವತ್ತು ಕುಟುಂಬ ಬಂದು ಇವತ್ತು ಮ್, ಆ, ದುಡ್ಡು ಅದ್ದೂರಿಯಾಗಿ ಇಲ್ಲಿ ಆ ಯಮ್ಮನಕ ಅಭಿಷೇಕ ಮತ್ತೆ ಹೂವು ಅಲಂಕಾರ ಮಾಡಿ ಈ ಊರೆಲ್ಲ ಚೆನ್ನಾಗಿರ್ಬೇಕು ಮತ್ತೆ ಇಲ್ಲಿ ಲಗಮಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗ್ಬೇಕಂತ ನೂರ ಐವತ್ತು ಊರಿಂದ ಬಂದು ಎಲ್ಲಾರು ಬಂದು ಇಲ್ಲಿ ಪೂಜೆ ಮಾಡಿ ಆ ಯಮ್ಮನ್ಕ ಒಂದು ದೊಡ್ಡ ಆ, ಹೆಂಗಂದ್ರೆ ಈಗ ಊರೆಲ್ಲ ಬಂದು ಆ, ಪೂಜೆ ಮಾಡಿ ಒಂದೇ ಜಾಗದಲ್ಲಿ ಒಂದೇ ಜಾಗದಲ್ಲಿ ಹತ್ರ ಹತ್ರ ಬಂದು ಐದು ಸಾವಿರದಿಂದ ಹತ್ತು ಸಾವಿರ ಒಂದು ಊಟ ಮಾಡ್ಬೇಕಂತ ಎಲ್ಲಾರ್ಗು ಆ ಅಮ್ಮನ ಆಶೀರ್ವಾದ ಸಿಗ್ಬೇಕಂತ ಆ ಒಂದು ಆಶೀರ್ವಾದ ತಗೊಂಡ್ಬೇಕಂತ ಇಲ್ಲಿ ಪೂಜೆ ಮಾಡಿ ಆ, ಯಶಸ್ವಿನಿ ಮಾಡ್ತಾವ್ರೆ. ಜೈ ಶ್ರೀರಾಮ್, ಜೈ ಗುರುದೇವ್.
ಒಂದು ಹಳೆ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನ ಸುಮಾರು ಒಂದು ನೂರ ಮೂವತ್ತು ಕುಟುಂಬಗಳು ಸೇರಿ ಒಂದು ಇಪ್ಪತ್ತು ಇಪ್ಪತ್ತು ಹಳ್ಳಿ, ಒಂದು ಇಪ್ಪತ್ತು ಹಳ್ಳಿಯಿಂದ ನೂರು ಕುಟುಂಬ ಕುಟುಂಬ ನೂರ ನೂರ ಮೂವತ್ತು ಕುಟುಂಬ. ಆ, ಮತ್ತೆ ಕರ್ನಾಟಕನೂ ಇದೆ, ತಮಿಳುನಾಡು ಇದೆ. ಆ, ಎಲ್ಲ ಎಲ್ಲ ಎರಡು ಸ್ಟೇಟ್ನಿಂದ ಸೇರಿ ಇದು ಇದು ಐದು ವರ್ಷ, ಐದು ಐದು ವರ್ಷ, ಒಂಬತ್ತು ವರ್ಷ, ಪ್ರತಿ ಏನು ಐದು ವರ್ಷಕ್ಕೊಂದ್ಸತಿ ಮಾಡ್ತಾ ಇದ್ವಿ. ಕೆಲವೊಂದು ಕಾರಣಗಳಿಂದ ಒಂಬತ್ತು ವರ್ಷ ಆಗೈತಿ ಈ ಸತಿ ಅಲ್ಲಣ್ಣ? ಆ ಕಾರಣದಿಂದ ಈ ಸತಿ ಎಲ್ಲ ಒಗ್ಗಟ್ಟಾಗಿ ಸೇರಿ ಒಂದು ಯಶಸ್ವಿ ರೂಪದಲ್ಲಿ ತಂದಿದ್ದೀವಿ. ಇದೇ ರೀತಿ ಮುಂದೆ ಎಲ್ಲ ಒಗ್ಗಟ್ಟಾಗಿ ಸೇರಿ ಯಶಸ್ವಿಯಾಗಿ ಮಾಡ್ಬೇಕಂತ ಎಲ್ಲಾರು ಸೇರ್ಕೊಂಡು ಈ ರೀತಿ ಮಾಡ್ತಾ ಇದೀವಿ.
ಓಕೆ, ಧನ್ಯವಾದಗಳು.
ಹಾ, ಧನ್ಯವಾದ.
ನಮ್ಮ ಕುಲದೇವತೆ ಲಗ್ಮಮ್ಮ ದೇವಿ. ಇದು ಪುರಾತನ ದೇವಸ್ಥಾನ. ನಮ್ಮ ಮೂರು ತಲೆಮಾರು, ನಾಲ್ಕು ಐದು ತಲೆಮಾರು ಹಿಂದೆ ಇದು ದೇವಸ್ಥಾನ ಶಿಥಿಲ ಆಗಿತ್ತು. ಈಗ ದೇವಸ್ಥಾನ ಮಾಡಿದ್ದೇವೆ. ಮಾಡಿ ಈಗ ಸಾವಿರಾರು ಜನ ಬಂದು, ನಮ್ದು ನೂರ ಮೂವತ್ತು ನೂರ ನಲ್ವತ್ತು ಫ್ಯಾಮಿಲಿ ಇದೆ. ಆ ಫ್ಯಾಮಿಲಿಯವರೆಲ್ಲ ಕುಟುಂಬನೂ ಬಂದು ಇಲ್ಲಿ ಪೂಜೆ ಪುರಸ್ಕಾರಗಳನ್ನ ನಡೆಸಿ ನಡೆಸಿ ಎಲ್ರಿಗೂ ಪ್ರತಿಯೊಬ್ಬರಿಗೂ ಎಷ್ಟು ಸಾವಿರ ಜನ ಬಂದ್ರೂ ಊಟ ಕೊಟ್ಟು ಅವ್ರವ್ರ ಮನೆಗಳಿಗೆ ಅವ್ರವ್ರು ತೆರಳ್ತಾರೆ. ಲಗ್ಮಮ್ಮನಿಗೆ ಕೃತಜ್ಞತೆ.
ಮತ್ತೆ ಎಷ್ಟು ವರ್ಷಗಳಾಗಿತ್ತು ಇದೊಂದು ಜೀರ್ಣೋದ್ಧಾರ ಆಗಿ?
ಒಂಬತ್ತು ವರ್ಷ ಆಗಿದೆ. ಒಂಬತ್ತು ವರ್ಷ ಆಗಿದೆ. ಒಂಬತ್ತು ವರ್ಷ ಆಗಿತ್ತು ಈಗ ಈ ಒಂದು ಆ ಸಮಾರಂಭ ಮಾಡಿ.
ಜೀರ್ಣೋದ್ಧಾರ ಆಗಿ ದೇವಾಲಯ
ಜೀರ್ಣೋದ್ಧಾರ ಆಗಿ ಎರಡ್ ಸಾವಿರದ ಹನ್ನೊಂದು, ಹದಿನಾಲ್ಕು ಹನ್ನೆರಡು ಇತ್ತು.
ಹದಿಮೂರು ವರ್ಷ, ಹದಿನಾಲ್ಕು ವರ್ಷ.
ದೇವಸ್ಥಾನ ಹಳೆ ದೇವಸ್ಥಾನ ಇತ್ತು, ಶಿಥಿಲ ಆಗಿತ್ತು. ಎಲ್ಲ ಪುನರ್ ಇದು ಇದು ಮಾಡ್ತೀವಿ.
ಓಕೆ, ಧನ್ಯವಾದಗಳು. ಮತ್ತೆ ನೀವಿಲ್ಲಿ ಒಂದು ಕಮಿಟಿಯಲ್ಲಿ ಇದ್ದೀರಾ ನೀವು ಏನು? ಓಕೆ, ಎಷ್ಟು ವರ್ಷಗಳ ಹಿಂದೆ ಇದು ಒಂದು ಫಂಕ್ಷನ್ ಆಗಿತ್ತು ಊರಬ್ಬ?
ಇದು ಒಂಬತ್ತು ವರ್ಷದಿಂದ ಎರಡ್ ಸಾವಿರದ ಒಂದರಲ್ಲಿ ನಡೆದಿತ್ತು, ವಿಜೃಂಭಣೆ ನಡೆದಿತ್ತು ಅವತ್ತು. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಕೊರೋನಾ ಮಹಾಮಾರಿ ಇತ್ತು, ಆದ ಕಾರಣ ಹೋಗಿ ಒಂಬತ್ತು ವರ್ಷಗಳಂತ ಮಾಡ್ತಾ ಇದ್ದೀವಿ. ಇದು ಒಂಬತ್ತನೇ ವಾರ್ಷಿಕೋತ್ಸವ.
ನೂರ ಇಪ್ಪತ್ತು ಕುಟುಂಬಸ್ಥರು ಸೇರಿ ಮಾಡ್ತಾ ಇರೋದು, ಒಟ್ಟಾಗಿ ಮಾಡ್ತಾ ಇರೋದು ಇದು.
ಹೌದು,
ಓಕೆ, ಎಲ್ಲ ಒಟ್ಟಾರೆ ಸೇರಿ ಇದ್ ಮಾಡಿದ್ದೀರಾ?
ಒಟ್ಟಾರೆ ಆ, ತುಂಬಾ ಹೃದಯದಿಂದ
ಓಕೆ,
ನಾಲ್ಕು ಸಾವಿರ ಜನಕ್ಕೆ ಊಟ ಇದೆ. ಆ, ಎಲ್ಲರೂ ಬಂದು ಮಾಡ್ತಾ ಇದ್ದಾರೆ. ಕ್ರೌಡ್ ಏನಿಲ್ಲ, ಎಲ್ಲ ಆರಾಮ ಊಟ ಮಾಡ್ತಾ ಇದ್ದಾರೆ. ಹಂಗೆ ನಮ್ಮ ಹಿರಿಯರೆಲ್ಲ ಸಹಕರಿಸಿದ್ದಾರೆ, ರೂಪೇಶ್ ಅಣ್ಣವರು, ವೆಂಕಟೇಶ್ ಅಣ್ಣ, ಶ್ರೀನಣ್ಣವರು, ಇನ್ನು ನಮ್ಮ ಕುಲಸ್ಥರು ಮುಖಂಡರು ಇದ್ದಾರೆ, ರಾಮಣ್ಣ, ತಿರುಮೇಶ್ ಅಣ್ಣ ಎಲ್ಲ ಇದ್ದಾರೆ, ಬರ್ತಾರೆ.
ಸರಿ. ಸರ್, ತಮ್ಮ ಹೆಸರು?
ಈ ದಿನ ನಮ್ಮ ಹೆಸರು ರೂಪೇಶ್ ಕುಮಾರ್ ಅಂತ, ಆರೋಗ್ಯ ಗ್ರಾಮಸ್ಥರು. ಈ ದಿನ ನಮ್ಮ ಗ್ರಾಮದಲ್ಲಿ ಲಘುಮಮ್ಮ ಕಾರ್ಯಕ್ರಮವನ್ನು ಲಘುಮ ಲಘುಮಮ್ಮ ದೇವಿಯ ಕುಲಸ್ಥರು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವರು ಕಾರ್ಯಕ್ರಮವನ್ನು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ಪ್ರತಿ ಐದು ವರ್ಷಕ್ಕೊಂದ್ಸತಿ ಮಾಡ್ತಾ ಇದ್ರು. ಕೊರೋನಾ ಕಾರಣ ಈ ಸತಿ ಒಂಬತ್ತು ವರ್ಷ ಮಾಡಿದ್ದಾರೆ. ಆದ್ರೆ ಜನ ನೋಡಿ ತುಂಬಾ ಊಟ ಜಾಸ್ತಿ ಇದೆ. ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದು ನಾನ್ ವೆಜ್ ಊಟ, ಮಾಂಸಾಹಾರಿ. ಅದರಿಂದ ಎಲ್ಲರೂ ಶಾಂತಿಯುತವಾಗಿ ಬಂದು ಈ ಪ್ರಸಾದವನ್ನು ಸ್ವೀಕರಿಸಬೇಕು, ದೇವಿ ಪ್ರಸಾದವನ್ನು ಸ್ವೀಕರಿಸಬೇಕಂತ ನಾವು ಊರು ಹಾವೇರಿ ಗ್ರಾಮಸ್ಥರ ಪರವಾಗಿ ಅವರಲ್ಲಿ ಕೇಳ್ಕೊಂತ ಇದ್ವಿ. ಆ ತಾಯಿ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಓಕೆ.